ಈಗಾಗಲೇ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಮುಖ್ಯಮಂತ್ರಿಗಳು ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಅದರ ವಿಚಾರಣೆ ಈಗಾಗಲೇ ಆರಂಭವಾಗಿದೆ. ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿರೋದನ್ನು ಪ್ರಶ್ನೆ ಮಾಡಿದ್ರು. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಈಗ ವಿಚಾರಣೆ ಆರಂಭವಾಗಿದೆ. ರಾಜ್ಯಪಾಲರಿಗೆ ಅನುಮತಿ ಕೊಡೋದಕ್ಕೆ ಹಕ್ಕಿದೆಯಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಅವರು ಕೊಟ್ಟಿದ್ದು ಸರಿಯೇ ಅಥವಾ ತಪ್ಪಾ, ಇದರ ವಿಚಾರಣೆ ಕೂಡ ನಡೀತಾ ಇದೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಆರಂಭವಾಗಿದೆ. ಈಗಾಗಲೇ ರಾಜ್ಯಪಾಲರ ನಡೆಯನ್ನ ಅಥವಾ ಅವರ ಕ್ರಮವನ್ನು ಪ್ರಶ್ನೆ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಈಗ ಪ್ರಶ್ನೆ ಮಾಡಿದ್ರು. ಅದನ್ನೇ ಮುಂದಿಟ್ಕೊಂಡು ಈಗ ವಿಚಾರಣೆ ಆರಂಭವಾಗಿದೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಆರಂಭವಾಗಿದೆ. ಈಗಾಗಲೇ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣದ ತನಿಖೆಗೆ ಅನುಮತಿ ಕೊಟ್ಟಿರುವಂತಹ ವಿಚಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ರು. ಅನುಮತಿ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯನವರು ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಅದರ ವಿಚಾರಣೆ ಆರಂಭವಾಗಿದೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಇದರ ಸಂಪೂರ್ಣ ವಿಚಾರಣೆ ಆರಂಭವಾಗುತ್ತೆ. ಈಗಾಗಲೇ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕರ್ತರು ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇದ್ರು ಬಿಜೆಪಿ ವಿರುದ್ಧ. ಈಗ ಕಾನೂನಿನ ಹೋರಾಟ ಬರ್ತಾ ಇದೆ. ಅನುಮತಿ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯ ಸಲ್ಲಿಸಿದಂಥ ಮೇಲ್ಮನವಿ ವಿಚಾರಣೆ ಈಗ ಬರ್ತಾ ಇದೆ. ದೇವರಾಜು ಪರ ಹಿರಿಯ ವಕೀಲ ದುಷ್ಯಂತ್ ದವೆ ವಾದವನ್ನ ಮಾಡ್ತಾ ಇದ್ದಾರೆ. ಈಗ ಮುಖ್ಯಮಂತ್ರಿಗಳ ಪರ ಕಪಿಲ್ ಸಿಬಾಲ್ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಆರಂಭವಾಗಿದೆ. ಇನ್ನು ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣದ ತನಿಖೆಗೆ ಅನುಮತಿ ಕೊಟ್ಟಿರೋದನ್ನ ಈಗ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಮುಖ್ಯಮಂತ್ರಿಗಳು ಪರ ವಕೀಲರು ಯಾವ ವಾದವನ್ನ ಮಂಡಿಸ್ತಾರೆ ಅನ್ನೋದು ನೋಡಬೇಕಾಗಿದೆ. ಈಗಾಗಲೇ ಕಾನೂನಾತ್ಮಕವಾಗಿ ರಾಜ್ಯಪಾಲರಿಗೆ ಅನುಮತಿ ಕೊಡೋದಕ್ಕೆ ಅವಕಾಶ ಇದೆ, ಅದನ್ನು ಸರಿಯಾಗಿ ಉಪಯೋಗಿಸ್ತಾರೆ ಅಂತ ಈಗಾಗಲೇ ಅವರ ತೀರ್ಪನ್ನು ಅಥವಾ ಅವರ ಅನುಮತಿಯನ್ನು, ರಾಜ್ಯಪಾಲರ ಅನುಮತಿಯನ್ನು ಈಗಾಗಲೇ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿ ಹಿಡಿದಿತ್ತು. ಅದನ್ನು ಪ್ರಶ್ನೆ ಮಾಡಿ ಈಗ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮುಖ್ಯಮಂತ್ರಿಗಳು ಹೋಗಿದ್ದಾರೆ. ಹೀಗಾಗಿ ಮುಂದೇನಾಗತ್ತೆ ಇದನ್ನು ನೋಡಬೇಕಾಗತ್ತೆ. ವಿಚಾರಣೆ ಈಗಷ್ಟೇ ಆರಂಭವಾಗಿದೆ. ಸಹಜವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತ್ತ ದೇವರಾಜು ಅವರು ಕೂಡ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಅವರ ಪರ ಹಿರಿಯ ವಕೀಲ ದುಷ್ಯಂತ್ ದವೆ ಅವರು ಈಗ ವಾದವನ್ನು ಮಂಡಿಸ್ತಾ ಇದ್ದಾರೆ. ಅವರು ಕೂಡ ರಾಜ್ಯಪಾಲರು ಕೊಟ್ಟಿರುವಂಥ ಕ್ರಮ ಸರಿ ಇಲ್ಲ ಅಂತ ವಾದವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಏನಾಗುತ್ತೆ, ಮುಖ್ಯಮಂತ್ರಿಗಳ ಪರವಾಗಿ ಏನಾದರೂ ತೀರ್ಪು ಬಂದ್ರೆ, ಅಂದರೆ ಹೈಕೋರ್ಟ್ ರಾಜ್ಯಪಾಲರು ಕೊಟ್ಟಿರುವಂಥ ಅನುಮತಿ ಸರಿ ಇಲ್ಲ, ತಪ್ಪು ಅಂತ ಏನಾದರೂ ತೀರ್ಪನ್ನು ಕೊಟ್ಟರೆ ಸಹಜವಾಗಿ ಆಗ ಮುಡಾ ಪ್ರಕರಣವೇ ಬಿದ್ದು ಹೋಗುತ್ತೆ, ಮುಖ್ಯಮಂತ್ರಿಗಳ ಕೈ ಮೇಲಾಗತ್ತೆ. ಆದರೆ ಏನಾದರೂ ಈ ಪ್ರಕರಣವನ್ನು ಅಂತಿಮವಾಗಿ ಸುಪ್ರೀಂ ಕೋರ್ಟ್ನಲ್ಲೇ ಇದಕ್ಕೆ ಲಾಜಿಕಲ್ ಎಂಡ್ ಸಿಗುವಂಥ ನಿರೀಕ್ಷೆ ಇದೆ. ತಾರ್ಕಿಕ ಅಂತ್ಯ ಅಲ್ಲೇ ಆಗತ್ತೆ. ಯಾಕಂದರೆ ಯಾರೇ ಹಿನ್ನಡೆ ಆದರೂ ಕೂಡ ಅವರು ಸುಪ್ರೀಂ ಕೋರ್ಟ್ಗೆ ಹೋಗೋದು ಬಹುತೇಕ ನಿಶ್ಚಿತ. ಈ ಒಂದು ಕಾರಣದಿಂದ ಇಡೀ ಪ್ರಕರಣವೇ ಸುಪ್ರೀಂ ಕೋರ್ಟ್ನಲ್ಲಿ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಏನಾದರೂ ಇವತ್ತು ವಿಭಾಗೀಯ ಪೀಠದ ವಿಚಾರಣೆ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಮುಖ್ಯಮಂತ್ರಿಯ ಪರವಾಗಿ ಯಾವ ರೀತಿಯಾದಂಥ ವಾದವನ್ನು ಮಂಡಿಸಲಾಗತ್ತೆ, ಈಗಾಗಲೇ ಅವರಿಗೆ ಕೊಟ್ಟಿರುವಂಥ ಕೆಲವೊಂದಿಷ್ಟು ತೀರ್ಪುಗಳಿರ್ಬೋದು, ಹಿಂದೆ ಅನೇಕ ಬೇರೆ ಬೇರೆ ತೀರ್ಪುಗಳಿರ್ಬೋದು, ಜೊತೆಗೆ ರಾಜ್ಯಪಾಲರ ಆದೇಶ, ಹೀಗಾಗಿ ಕಾನೂನಿನ ಅಡಿಯಲ್ಲಿರುವಂಥ ಎಲ್ಲ ಆಯ್ಕೆಗಳನ್ನು ಮುಕ್ತವಾಗಿ ಇಟ್ಕೊಂಡಿದ್ದಾರೆ. ಬೇರೆ ಬೇರೆ ತೀರ್ಪುಗಳನ್ನು ಉಲ್ಲೇಖನೆ ಮಾಡಿ ಅದರ ಮೂಲಕ ವಾದವನ್ನು ಮಂಡಿಸ್ತಾರೆ ಅಂತ ಹೇಳಲಾಗ್ತದೆ. ಹೀಗಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂಥ ಪ್ರಕರಣ ಇದಾಗಿದೆ. ಇವತ್ತಿನ ವಿಚಾರಣೆ ಬಳಿಕ ಒಂದು ವೇಳೆ ಈ ವಿಭಾಗೀಯ ಪೀಠದಲ್ಲಿ ಮುಖ್ಯಮಂತ್ರಿಗಳ ಪರವಾಗಿ ಏನಾದ್ರು ತೀರ್ಪು ಬಂದರೆ ಆಗ ಇಡೀ ಮುಡಾ ಪ್ರಕರಣವೇ ಬಿದ್ದು ಹೋಗುತ್ತೆ. ಆಗ ಹೊಸದೊಂದು ತಿರುವು, ಇಡೀ ಮುಡಾ ಪ್ರಕರಣಕ್ಕೆ ಹೊಸದೊಂದು ತಿರುವು ಸಿಗತ್ತೆ. ಇದರ ನಡುವೆ ಈಗಾಗಲೇ ಇಡಿ ಕೂಡ ಒಂದು ಪತ್ರವನ್ನು ಬರೆದಿದೆ. ನೇರವಾಗಿ ಲೋಕಾಯುಕ್ತರಿಗೆ ಈ ಒಂದು ಪ್ರಕರಣವನ್ನು ವಿಚಾರಣೆ ನಡೆಸ್ತಾ ಇರುವಂಥ ಲೋಕಾಯುಕ್ತ ಪೊಲೀಸರಿಗೆ ಈಗಾಗಲೇ ಒಂದು ಪತ್ರವನ್ನು ಬರೆದು ಅನೇಕ ಸಾಕ್ಷಿಗಳಿವೆ ನಮ್ಮ ಬಳಿ ಅನ್ನುವಂಥ ಮಾತನ್ನು ಕೂಡ ಹೇಳಿದೆ. ಹೀಗಾಗಿ ಈ ಒಂದು ಚರ್ಚೆ ಕೂಡ ಆಗತ್ತಾ ಇವತ್ತಿನ ವಾದ ಪ್ರತಿವಾದದಲ್ಲಿ? ಇಡಿ ಬರೆದಿರುವಂಥ ಪತ್ರವನ್ನು ಮುಖ್ಯಮಂತ್ರಿ ಪರ ವಕೀಲರು ಉಲ್ಲೇಖನೆ ಮಾಡ್ತಾರಾ, ಅದನ್ನಾದರೂ ಹೇಳ್ತಾರಾ? ಯಾಕೆಂದರೆ ಈ ಮೂಲಕ ಲೋಕಾಯುಕ್ತರ ಮೇಲೆ ಇಡಿ ಒಂದು ಒತ್ತಡವನ್ನು ಹಾಕ್ತಾ ಇದೆ ಅಂತ ಸಿದ್ದರಾಮಯ್ಯನವರು ಆರೋಪವನ್ನು ಮಾಡಿದರು. ಬಹುಶಃ ಇಡಿ ಪತ್ರವನ್ನು ಇವತ್ತಿನ ನ್ಯಾಯಾಲಯದ ವಾದ ಪ್ರತಿವಾದದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ನೇರವಾಗಿ ಪ್ರಸ್ತಾಪ ಮಾಡಲಾಗತ್ತಾ ನೋಡಬೇಕಾಗತ್ತೆ.